ಫ್ಯಾಕ್ಟರಿಗಳಿಂದ ನಿಗದಿ ಮಾಡಿಸಿ ನಮಗೂ ಸಹ 12,000 ರೂಪಾಯಿ ಬೆಂಬಲ ಬೆಲೆನ ಸರ್ಕಾರದಿಂದ ಬರುವಂತೆ ಪಕ್ಕದ ಆಂಧ್ರ ಪ್ರದೇಶದಲ್ಲಿ ಏನು ಮಾಡಿದ್ದಾರೆ ಅದೇ ರೀತಿ ಇಲ್ಲೂ ಸಹ ಮಾಡಿಸ್ಕೊಡ್ತೀವಿ ಅನ್ನೋ ಒಂದು ವಿಶ್ವಾಸವನ್ನ ಜಿಲ್ಲಾಧಿಕಾರಿಗಳು ತಿಳಿಸ್ಕೊಟ್ಟಿದ್ದಾರೆ.
ಮಾವು ಬೆಲೆ ಕುಸಿಯೋದಕ್ಕೆ ಕಾರಣ ಏನು?
ಮಾವು ಬೆಲೆ ಇವತ್ತು ತೀವ್ರವಾಗಿ ಕುಸಿಲಿಕ್ಕೆ ಕಾರಣ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ದೇಶಗಳಲ್ಲೂ ಮಾವಿನಕಾಯಿ ಅತಿ ಹೆಚ್ಚಾಗಿ ಬೆಳೀತಾ ಇದ್ದಾರೆ. ನಮ್ಮಲ್ಲಿ ಇಂಡಸ್ಟ್ರಿಗಳ ಕೊರತೆ ಇದೆ. ನಮ್ಮಲ್ಲಿ ಕೈಗಾರಿಕೆಗಳು, ಹಟು ತಿರುಳು ತೆಗೆಯುವ ಕೈಗಾರಿಕೆಗಳು ಇದ್ದಿದ್ರೆ ನಮ್ಗೆ ಈ ಸಮಸ್ಯೆ ಇವತ್ತು ಬರ್ತಾ ಇರಲಿಲ್ಲ. ನಾವು ಯಾಕಂದ್ರೆ ಪಕ್ಕದ ರಾಜ್ಯ ಆಂಧ್ರ ಮತ್ತು ತಮಿಳುನಾಡಿನ ಮೇಲೆ ಅವಲಂಬಿತರಾಗಿದ್ದೀವಿ.
ಜಿಲ್ಲಾ ಮಾವು ಬೆಳೆಗಾರರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಶ್ರೀನಿವಾಸಪುರ ತಾಲೂಕಿನಾದ್ಯಂತ ಬಂದ್ಗೆ ಕರೆ ನೀಡಲಾಗಿತ್ತು. ಪ್ರಮುಖ ವಿಚಾರ, ಇವತ್ತು ಕೋಲಾರ ಜಿಲ್ಲೆಯಾದ್ಯಂತ 10 ಲಕ್ಷ ಟನ್ ಮಾವನ್ನ ಬೆಳೀತಾ ಇದ್ರು ಕೂಡ ಇದಕ್ಕೆ ಮಾರ್ಕೆಟಿಂಗ್ ಇಲ್ಲ, ಕೈಗಾರಿಕೆಗಳಿಲ್ಲ. ಹಾಗಾಗಿ ಮಾವಿನ ಬೆಲೆ ತೀವ್ರ ಕುಸಿತ ಆಗಿತ್ತು. ಇದರ ವಿರುದ್ಧ ನಿರಂತರವಾಗಿ ಒಂದು ವಾರದಿಂದ ಹೋರಾಟಗಳನ್ನು ಮಾಡಿದ್ದೇವೆ. ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೇವೆ. ಯಾವುದೇ ರೀತಿಯಾದಂತಹ ಪ್ರಯೋಜನ ಆಗದೇ ಇದ್ದಂತಹ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಕನಿಷ್ಠ 15,000 ಒಂದು ಟನ್ ಮಾವಿಗೆ ಬೆಂಬಲ ಬೆಲೆ ಘೋಷಣೆ ಮಾಡಬೇಕು ಅಂತಲೇ ನಾವು ಈ
ಈ ಕೋಲಾರ ಜಿಲ್ಲೆಗೆ ನಾಲಾಯಕ್ ಉಸ್ತುವಾರಿ ಮಂತ್ರಿಗಳನ್ನ ಹಾಕಿದ್ದಾರೆ. ಅರ್ಥ ಆಯ್ತಾ? ಅವ್ರು ಹುಟ್ದಾಗೆ
ಈ ಕಡೆ ಬಾರ ಕಿರಣ.
ಹುಟ್ಟಿದಾಗೆ ಚಿನ್ನದ ಸ್ಪೂನ್ ಇಟ್ಕೊಂಡು ಅವ್ರು ಹುಟ್ಟಿರ್ತಕ್ಕಂಥವ್ರು. ರೈತರ ಕಷ್ಟ ಏನು ಅಂತೇಳಿ ಅವ್ರಿಗೆ ಗೊತ್ತಿಲ್ಲ. ಅವ್ರ ರೈತರ ಕಷ್ಟ ಏನು, ಬಡತನ ಏನು, ಹಸಿವು ಅಂದ್ರೆ ಏನು, ಈ ಮಾವು ಬೆಳೆಗಾರರ ತೊಂದರೆಗಳೇನು ಅಂತೇಳಿ ಅವ್ರು ನಿಜವಾಗ್ಲೂ ಬಡತನದಿಂದ ಬಂದಿದ್ರೆ ಅವ್ರಿಗೆ ಗೊತ್ತಾಗ್ತಾ ಇತ್ತು. ಇವತ್ತು ಮಾವು ಬೆಳೆಗಾರರ ಸಂಘದ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು, ಜಿಲ್ಲಾಧ್ಯಕ್ಷರು ಒಂದು ವಾರದಿಂದನೂ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡ್ಕೊಂಡು, SP ಅವ್ರನ್ನ ಮನವಿ ಮಾಡ್ಕೊಂಡು, ಸರ್ಕಾರ ಮಧ್ಯಪ್ರವೇಶ ಮಾಡಿ ನೀವು ನಮಗೆ ಆಂಧ್ರದಲ್ಲಿ ಯಾವ ತರ ಕೊಟ್ಟಿದ್ರು ಅದೇ ತರ ಬೆಂಬಲ ಬೆಲೆ ಸೂಚಿಸ್ಬೇಕು, ಘೋಷಿಸ್ಬೇಕು ಅಂತೇಳಿ ಇದ್ ಮಾಡಿದ್ರು. ಆದ್ರೆ ಪಾಪ DC ಅವರು ರೈತರ ಪರವಾಗಿ ಪ್ರಯತ್ನ ಪಟ್ಟಿದ್ದಾರೆ. ಆದ್ರೆ ಅಧಿಕಾರಿಗಳ ಮಟ್ಟಕ್ಕೆ, ಚೀಫ್ ಸೆಕ್ರೆಟರಿ ಮಟ್ಟಕ್ಕೆ ಏನು ಚಿತ್ತೂರಲ್ಲಿ ನಮ್ಮ ವೆಹಿಕಲ್ಸ್ ಬಿಡ್ತಾ ಇರಲ್ಲ, ಆ ಮಟ್ಟಕ್ಕೆ ಜಿಲ್ಲಾಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಅಲ್ಲಿ ಹೋಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಚೀಫ್ ಸೆಕ್ರೆಟರಿ ಹತ್ರ ಮಾತಾಡಿ, ಮಂತ್ರಿಗಳ ಹತ್ರ ಫೈಲೂರು ಏನ್ ಹೇಳಿ, ಮಂತ್ರಿಗಳು ಮನೆ ಇರೋದು ಇಲ್ಲಿಂದ ಅಮ್ಮಮ್ಮ ಅಂದ್ರೆ 45 ಮಿನಿಟ್ಸ್ ಅಷ್ಟೇ ಅವ್ರ ಮನೆಗೆ ಇಲ್ಲಿಗೆ.
ಶ್ರೀನಿವಾಸಪುರ ಮಾವು ಬೆಳೆಗಾರರ ಸಂಘದವರು ಬೆಳಿಗ್ಗೆಯಿಂದ ಶ್ರೀನಿವಾಸಪುರ ಬಂದ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇವತ್ತಿನ ಈ ಬಂದ್ ಕಾರ್ಯಕ್ರಮ ಬೆಳಗಿನಿಂದ ಅತ್ಯಂತ ಶಾಂತಿಯುತವಾಗಿ ನಮ್ಮ ರೈತರ ಸಹಕಾರದಿಂದ ನಡೆದಿದೆ. ನಮ್ಮ ರೈತರ ಮುಖ್ಯವಾದಂತ ಎರಡು ಬೇಡಿಕೆಗಳೇನಪ್ಪಾ ಅಂತಂದ್ರೆ, ಈಗೇನು ಮಾವು, ವಿಶೇಷವಾಗಿ ತೋತಾಪುರಿಯ ಮಾವು, ಈ ತೋತಾಪುರಿ ಅಂತಕ್ಕಂಥ ಈ ವೆರೈಟಿಗೆ ಮಾರ್ಕೆಟಿನಲ್ಲಿ ದರ ಕಡಿಮೆ ಆಗಿದೆ. ಆ ಕಾರಣಕ್ಕಾಗಿ ಈ ತೋತಾಪುರಿ ವಿಶೇಷವಾಗಿ ಪ್ರೋಸೆಸಿಂಗ್ ಇಂಡಸ್ಟ್ರಿಗೆ, ಸಂಸ್ಕರಣಾ ಉದ್ಯಮಕ್ಕೆ ಮಾತ್ರ ಹೋಗೋದ್ರಿಂದ, ಅಂದ್ರೆ ಜ್ಯೂಸ್ ಮಾಡ್ಲಿಕ್ಕೆ ಹೋಗೋದ್ರಿಂದ ಕಂಪನಿಗಳಲ್ಲಿ ರೇಟ್ ನಮಗೆ ಕೊಡ್ತಾ ಇಲ್ಲ. ಆ ಕಾರಣಕ್ಕಾಗಿ ಒಂದು ಉತ್ತಮವಾದಂತ ಬೆಲೆಯನ್ನ ಕೊಡಿಸ್ಬೇಕು ಅನ್ನೋದು ರೈತರ ಮುಖ್ಯವಾದ ಒಂದು ಡಿಮ್ಯಾಂಡ್. ಈ ಬಗ್ಗೆ ಈಗ ಆಲ್ರೆಡಿ ನಾವು ಸರ್ಕಾರದ ಹಂತದಲ್ಲಿ ಮಾನ್ಯ ಮುಖ್ಯ ಕಾರ್ಯದರ್ಶಿಗಳು ಮತ್ತು ಎಲ್ಲ ಇಲಾಖೆ ಕಾರ್ಯದರ್ಶಿಗಳು ಒಂದು ಸಭೆಯನ್ನ ಮಾಡಿ, ಮುಖ್ಯ ಕಾರ್ಯದರ್ಶಿಗಳು ನೀಡಿರ್ತಕ್ಕಂಥ ನಿರ್ದೇಶನ ಪ್ರಕಾರ ಇವತ್ತು ತೋಟಗಾರಿಕೆ ಇಲಾಖೆ ನಿರ್ದೇಶಕರು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸಂಸ್ಕರಣಾ ಉದ್ಯಮಿಗಳೊಂದಿಗೆ ಒಂದು ಸಭೆಯನ್ನು ಕೂಡ ಮಾಡಿ, ನಾನು ಸಭೆಯಲ್ಲಿ ಭಾಗವಹಿಸಿ ನಂತರ ಇಲ್ಲಿಗೆ ಬಂದದ್ದು. ಆ ಸಭೆಯಲ್ಲಿ ನಮ್ಮ ರಾಜ್ಯದ ಒಳಗಡೆ ಇರ್ತಕ್ಕಂಥ ಎಲ್ಲ ಸಂಸ್ಕರಣಾ ಘಟಕಗಳು ರೈತರ, ವಿಶೇಷವಾಗಿ ನಮ್ಮ ಶ್ರೀನಿವಾಸಪುರದ ತೋತಾಪುರಿಯನ್ನ ಅವರು ಖರೀದಿ ಮಾಡಬೇಕು ಮತ್ತು ಖರೀದಿ ಮಾಡೋ ವಿಚಾರದಲ್ಲಿ ಅವರು ಒಪ್ಪಿಕೊಂಡಿದ್ದಾರೆ. ಅವ್ರಿರ್ತಕ್ಕಂಥ ಸಾಮರ್ಥ್ಯವನ್ನ ಸಂಪೂರ್ಣವಾಗಿ ಬಳಸ್ಕೋಬೇಕು ಅಂತ ನಾವು ಹೇಳಿದ್ದೇವೆ. ಆದ್ರೆ ಮುಖ್ಯವಾಗಿ ಪ್ರಶ್ನೆ ಬಂದಿರುವುದೇನಂದ್ರೆ, ಅವರು ಈ ನಮ್ಮ ರೈತರು ಕೇಳ್ತಾ ಇರ್ತಕ್ಕಂಥ ರೇಟ್ ಅನ್ನ ಕೊಡಬೇಕು. ಅದ್ರ ಬಗ್ಗೆ ಇನ್ನೊಂದಷ್ಟು 4-5 ಕಂಪನಿಗಳು, ದೊಡ್ಡ ದೊಡ್ಡ ಕಂಪನಿಗಳು ನಾಳೆ ಎರಡನೇ ಸುತ್ತಿನ ಮಾತುಕತೆಯನ್ನ ಆಡಿ ಅವ್ರನ್ನ ರಿಕ್ವೆಸ್ಟ್ ಮಾಡಿದ್ದೇವೆ, ನೀವು ದಯಮಾಡಿ ಏನು ಅವ್ರದ್ದು ಕಾಸ್ಟ್ ಆಫ್ ಪ್ರೊಡಕ್ಷನ್ ಇದೆ ಅದನ್ನ ಕೊಡಿಸ್ಬೇಕು ಅಂತ ಹೇಳಿ ನಾವು ನಾಳೆ ಎರಡನೇ ಸುತ್ತಿನ ಮಾತುಕತೆಯಲ್ಲಿ ಹೇಳಿದ್ದೇವೆ. ಆ ಮಾತುಕತೆಯ ನಂತರದಲ್ಲಿ ಏನು ಬರುತ್ತೆ ಅನ್ನುವಂತ ಔಟ್ಕಮ್ ನೋಡ್ಕೊಂಡು ನಮ್ಮ ರೈತರಿಗೆ ನಾನು ಒಪ್ಸಿದ್ದೀನಿ, ಅವರು ಒಪ್ಕೊಂಡಿದ್ದಾರೆ. ನಂಬರ್ 1. ಎರಡನೇ ಮುಖ್ಯವಾದ ಬೇಡಿಕೆ ಏನಪ್ಪಾ ಅಂದ್ರೆ, ಸರ್ಕಾರದಿಂದ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ. ಈ ಬೆಂಬಲ ಬೆಲೆ ಯಾಕೆ ಘೋಷಣೆ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ ಅಂದ್ರೆ, ಪಕ್ಕದ ಆಂಧ್ರ ರಾಜ್ಯದಲ್ಲಿ ಈಗಾಗಲೇ 1 ಕೆಜಿಗೆ 4 ರೂಪಾಯಿ ಹಂಗೆ ಬೆಂಬಲ ಬೆಲೆನ ಘೋಷಣೆ ಮಾಡಿರೋದ್ರಿಂದ ಸಂಕಷ್ಟದಲ್ಲಿರೋ ರೈತರ ಒಂದು ಸಹಾಯಕ್ಕೆ ಸರ್ಕಾರ ಬರಬೇಕು ಅಂತ ಹೇಳಿದೆ. ಸರ್ಕಾರ ಸಂಪೂರ್ಣವಾಗಿ ರೈತರ ಹಿತಾಸಕ್ತಿಯನ್ನ ಕಾಪಾಡಲಿಕ್ಕೆ ಕಟಿಬದ್ಧವಾಗಿ ನಿಂತಿದೆ. ಆ ಕಾರಣದಾಗಿ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ನಾನು ಮಾತಾಡಿದ್ದೀನಿ. ಅವರು ಹೇಳಿದ್ದಾರೆ, ನಮ್ಮ ರೈತರ ನಿಯೋಗವನ್ನ ನಾಳೆ ನಾವು ಕರ್ಕೊಂಬನ್ನಿ, ಆ ರೈತರ ನಿಯೋಗದೊಂದಿಗೆ ನಾನು ಚರ್ಚೆ ಮಾಡ್ತೀನಿ, ನಂತರ ಒಂದು ಸರ್ಕಾರದ ಹಂತದಲ್ಲಿ ನಂತರ ತೀರ್ಮಾನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳಿರೋದ್ರಿಂದ ನಾನು ಈ ವಿಚಾರವನ್ನ ನಮ್ಮ ರೈತ ನಾಯಕರುಗಳಿಗೆ, ಮುಖಂಡರಿಗೆ ತಿಳಿಸ್ಕೊಟ್ಟಿದ್ದೀನಿ. ಅವರು ನಾಳೆ ಏನು ನಮ್ಮ ಮಾವು ಬೆಳೆಗಾರರ ಸಂಘದ ಒಂದು 10 ಜನ ಪದಾಧಿಕಾರಿಗಳಿದ್ದಾರೆ, ಅವರು ಬರ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರು ನಮ್ಮ ಜಿಲ್ಲಾ ಉಸ್ತುವಾರಿ ಜೊತೆಯಲ್ಲಿ ಒಂದು ಸಭೆಯನ್ನ ಏರ್ಪಡಿಸಿ ಆ ಸಭೆಯಲ್ಲಿ ಏನು ನಮ್ಮ ರೈತರ ಬೇಡಿಕೆ ಇದೆ, ಆ ಬೇಡಿಕೆಯನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಮಾನ್ಯ ನಮ್ಮ ಉಸ್ತುವಾರಿ ಸಚಿವರು ಮಾಡ್ತಾರೆ ಅನ್ನೋದನ್ನ ವಿನಂತಿಯನ್ನ ಮಾಡ್ಕೊಂಡ್ರಿಂದ ನಮ್ಮ ರೈತರು ಈ ಕ್ಷಣದಿಂದ ಈ ಬಂದನ್ನ ಸಂಪೂರ್ಣವಾಗಿ ಕೈ ಬಿಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಅವರಿಗೆ ಜಿಲ್ಲಾ ಆಡಳಿತದ ಪರವಾಗಿ, ಸಾರ್ವಜನಿಕರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನು ಕೂಡ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಎಷ್ಟು ಬೆಲೆ ಕೇಳ್ತಾ ಇದ್ದಾರೆ ರೈತರು ಇವತ್ತು?
ರೈತರು 4 ರೂಪಾಯಿ ಕೇಳ್ತಾ ಇದ್ದಾರೆ ಬೆಂಬಲ ಬೆಲೆ. ಸರ್ಕಾರಕ್ಕೆ ಈಗಾಗಲೇ ನಾವು ಪ್ರಸ್ತಾವನೆಯನ್ನು ಕೂಡ ಕಳಿಸಿದ್ದೇವೆ. ಆ ಒಂದು ಪ್ರಸ್ತಾವನೆ ಸರ್ಕಾರದ ಗಂಭೀರ ಚಿಂತನೆಯಲ್ಲಿದೆ. ಆ ಕಾರಣಕ್ಕಾಗಿ ಜಿಲ್ಲಾ ಉಸ್ತುವಾರಿ ಜೊತೆಯಲ್ಲಿ ಅವರೇ ನೀವೇ ಮಾತಾಡಬೇಕು ಅವರು ಅಂತ ಹೇಳಿದ್ರಿಂದ ಅದಕ್ಕೆ ಅವಕಾಶವನ್ನು ನಾನು ಮಾಡ್ಕೊಡ್ತೀನಿ.
ಈಗ ಬಂದ್ ಕೈ ಬಿಟ್ಟಾಗ.
ಈಗ ಇವತ್ತಿನ ದಿನ ಬಂದು ಅವರು ಇಲ್ಲಿಗೆ ನಿಲ್ಲಿಸ್ತಾ ಇದ್ದಾರೆ
ಸರ್, ಬೆಂಬಲ ಬೆಲೆ ಕನಿಷ್ಠ ಪಕ್ಷ.
ಅಂತ ಹೇಳಲಿಕ್ಕಾಗಲ್ಲ. ಸರ್ಕಾರ ಅಂತೂ ಬಹಳ ಶೀಘ್ರವಾಗಿ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇದೆ, ಒಂದು ತೀರ್ಮಾನ ಆಗುತ್ತೆ.